ಹುಟ್ಟಿದ ಊರ ಬ್ಯಾಸರ ಆಗೇತಿ ಗೆಳತಿ ನೀ ಬಿಟ್ಟ ಮ್ಯಾಗ, ನೀನಿಂದ ಹೊತ್ತ ಹಿಂಗ ಕಳಿಲೆ ನಮ್ಮ ಊರೊಳಗ. ಹುಟ್ಟಿದ ಊರ ಬ್ಯಾಸರ ಆಗೇತಿ ಗೆಳತಿ ನೀ ಬಿಟ್ಟ ಮ್ಯಾಗ, ನೀನಿಂದ ಹೊತ್ತ ಹೆಂಗ ಕಳಿಲೆ ನಮ್ಮ ಊರೊಳಗ. ಕಂಡ ತಂಗಾಗತೈತೆ ನನ್ನ ಎದುರಾಗ, ಕಂಡ ಬಂದ ತಂಗಾಗತೈತೆ ನನ್ನ ಎದುರಾಗ. ನಿನ ಬಿಟ್ಟರ ಬ್ಯಾರೆ ಇಲ್ಲ ನನ್ನ ತಲೆಯಾಗ, ಸೊರಗಿನ ಚಿಂತ್ಯಾಗ. ಹುಟ್ಟಿದ ಊರ ಬ್ಯಾಸರ ಆಗೇತಿ ಗೆಳತಿ ನೀ ಬಿಟ್ಟ ಮ್ಯಾಗ, ನೀನಿಂದ ಹೊತ್ತ ಹಂಗ ಕಳಿಲೆ ನನ್ನ ಊರಾಗ.
ದೋಸ್ತುಗಳ, ನಮ್ಮ ಹೊಸ ಜಾನಪದ ಸಾಂಗ್ ಟ್ರೆಂಡ್ ಆಗಿರ್ತದ.
ಅಂಕಿತ್ ಜನಪದ ಕಿಂಗ್
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದ ಚಿಕ್ಕ ಮಾಡಿಸಿ.
ಊರಾಗ ಚಂದ ನಡೆದಿತ್ತಲ್ಲ ಗೆಳತಿ ನಮ್ಮ ಪ್ರೀತಿ, ನನಗ ನಿನಗ ನನ್ನ ಗೆಳೆಯಾರ ಸಪೋರ್ಟ್ ಇತ್ತ ಜಾಸ್ತಿ. ಮಾವನ ಮಗಳಂತ ಮನಸ ಕೊಟ್ಟ ಮಾಡಿದ್ನ ಪ್ರೀತಿ, ಆಗದ ಮಂದಿ ಮಾತು ಕೇಳಿ ಈಗ ನನ್ನ ಮರೆತ ಕುಂತಿ. ನಿನ್ನ ಮ್ಯಾಲ ನಂಬಿಕೆ ಬಾಳತಿ ಅಂತ ನನ್ನ ಹೆಂಡತಿ, ನಾ ಇಟ್ಟ ನಂಬಿಕೆ ಗೆಳತಿ ನೀನು ಪೂರ ಮುರಿದುತ್ತಿ. ನನ್ನ ಬಿಟ್ಟ ಮತ್ತೊಬ್ಬ ಮದುವೆಯಾಗಿ ಗೆಳತಿ ನೀ ಹೊಂಟಿ, ನನ್ನ ಮರೆತಂಗ ನೀರ್ತಿ. ಹುಟ್ಟಿದ ಊರ ಬ್ಯಾಸರ ಆಗೈತಿ ಗೆಳತಿ ನೀ ಬಿಟ್ಟ ಮ್ಯಾಗ, ನೀನಿಲ್ದ ಹೊತ್ತ ಹೆಂಗ ಕಳಿಲೆ ನಮ್ಮ ಊರೊಳಗ. ನನ್ನ ನಿನ್ನ ಪ್ರೀತಿ ಕೂಡಿತ್ತ ಗೆಳತಿ ಗಣಪತಿ ಹಬ್ಬದಾಗ, ನನ್ನ ನೋಡಿ ಸ್ಮೈಲ ಕೊಟ್ಟಿದ್ದಿ ನೀನು ರಂಗೋಲಿ ಹಾಕಾಗ. ಮಾವನ ಮಗಳಂತ ನಂಬಿದ್ದು ಬಾಳ ಇಟ್ಟಿದ್ನ ನಿನ್ನ ಮ್ಯಾಗ, ಸಾಕನು ಹಂಗ ರೊಕ್ಕ ಕೊಟ್ಟಿನಿ ಇಲ್ಲ ಅಂದಿಲ್ಲ ನಿನಗ. ನಿನ್ನ ನೋಡು ಸಲುವಾಗಿ ನಾಗರಲ್ಲಿ ಕ್ಲಾಸ್ನಾಗ ನಿನ್ನ ನೋಡ ಸಲುವಾಗಿ ನಾಗರಲ್ಲಿ ಕ್ಲಾಸ್ನಾಗ ನೀ ಬರುತ್ತನ ನಿನ್ನ ದಾರಿ ಕಾಯವ ಕರ್ಕೊಂಡ ಗೆಳೆಯಾಗ ಕರ್ಕೊಂಡ ನನ್ನ ಗೆಳೆಯಾಗ. ಹುಟ್ಟಿದ ಊರ ಬ್ಯಾಸರ ಆಗೇತಿ ಗೆಳತಿ ನೀ ಬಿಟ್ಟ ಮ್ಯಾಗ ನೀನಿಂದ ಹೊತ್ತ ಹೆಂಗ ಕಲಿಲೆ ನಮ್ಮ ಊರೊಳಗ.
ದೋಸ್ತರಿಗೆ ನಮ್ಮ ಹೊಸ ಡಿಜೆ ಜಾನಪದ ಸಾಂಗ್ ಬೇಕಾಗಿತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದ ಚಿಕ್ಕ ಮಾಡಿ.
ಎಂ ಕೆ ಜನಪದ್ ಕಿಂಗ್. ಇಂಡಿ ಊರಿಗೆ ಹೈಸ್ಕೂಲ್ಕ ಹುಡುಗಿ ಹೊಕ್ಕೀಳ ಸಾಲಿಗಿ ಕಾಡಿಗೆ ಕಣ್ಣ ನವಿಲಿನ ನಡಿಗೆ ಚಂದ ಬಾಳ ನನ್ನ ಹುಡುಗಿ. ಸ್ಪೆಂಡರ ಗಾಡಿ ಮ್ಯಾಗ ಕರ್ಕೊಂಡ ಗೆಳೆಯಾಗ ಬರಾವ ಭೇಟಿಗಿ. ಇಂಡಿ ಊರಾಗ ಕೂಡಿದ್ದ ನೋಡ್ಯಾರ ನಮ್ಮ ಇಬ್ಬರಿಗೆ. ನಿನ್ನ ಗೆಳತ್ಯಾರು ಯಾರ ಮನಿಗೆ ಹೋಗಿ ನಮ್ಮಿಬ್ಬರ ಸಿಗ್ತಾರ ನೋಡ ಮರಿಗೆ. ಮಿಕ್ಕಿ ನಿಂತಾರ ನಿನ್ನ ಗೆಳತ್ಯಾರ ನೋಡ ಊರಿಗೆ ಕೊಳ್ಳಿ ಇಟ್ಟಾರ ಪ್ರೀತಿಗಿ. ಹುಟ್ಟಿದ ಊರ ಬ್ಯಾಸರ ಆಗೇತಿ ಗೆಳತಿ ನೀ ಬಿಟ್ಟ ಮ್ಯಾಗ ನೀನಿಂದ ಹೊತ್ತ ಹೆಂಗ ಕಲಿಲೆ ನಮ್ಮ ಊರೊಳಗ. ನಗರಲ್ಲಿ ಹುಡುಗ ಜೀವ ನಿನ್ನ ಮ್ಯಾಗ ಇಟ್ಟಿದ್ನ ಪ್ರಾಣ ಹೆಂಗಾರೆ ಮರತ ಹಾದೇಳ ಗೆಳತಿ ಈ ನಿನ್ನ ಸಚಿನ. ನನ್ನ ನಿನ್ನ ಪ್ರೀತಿಗೆ ಸಪೋರ್ಟ ಇದ್ರಲ್ಲ ಕಾರ್ತಿಕ ಚೇತನ. ನಿನ್ನ ನೆನಪಾಗಿ ಕುಂತ ಅಳತನ ನೋಡ ರಾತ್ರಿ ಬೆಳತಾನ. ನಿಮ್ಮವನ ಮಾತ ಕೇಳಿ ಮದುವೆಯಾಗಿ ಹೊಂಚಿ ಮತ್ತೊಬ್ಬನ. ನಿಮ್ಮವನ ಮಾತ ಕೇಳಿ ಮದುವೆಯಾಗಿ ಹೊಂಚಿ ಮತ್ತೊಬ್ಬನ. ನನ್ನ ಜೋಡ ಮಾಡುವುದ ಮಾಡಿ ಅವನ ಜೋಡ ಹೆಂಗ ಇರ್ತೀಯ ಚಿನ್ನ ಹೆಂಗರ ಮೆಚ್ಚಿದಿನಿ ಅವನ. ಹುಟ್ಟಿದ ಬ್ಯಾಸರ ಗೆಳತಿ ಬಿಟ್ಟ ಮ್ಯಾಗ ನೀನಿಂದ ಹೊತ್ತ ಹೆಂಗ ಕಲಿಯ ನಮ್ಮ ಊರೊಳಗ.
ದೋಸ್ತರು, ನಮ್ಮ ಹೊಸ ಡಿಜೆ ಜಾನಪದ ಸಾಂಗ್ಸ್
ಎಂ ಕೆ ಜನಪದ ಕಿಂಗ್
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಚಿಕ್ಕ ಬಾರಿಸಿ.
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಸಾತ್ಪುರ ಊರ. ಶಿವ ಸಾತ್ಪುರ ಬರದ ಹಾಡ ಹೊಡೆದಾವ ಜಯ ಬೇರ. ಫೀಲಿಂಗ್ ಸಾಂಗ ಬರಿತಾನ ಮನಸ್ಸಿಗೆ ಮುಟ್ಟು ಅಂಗ ಪೂರ. ಬಿಟ್ಟಾದ ಹುಡುಗ್ಯಾರ ಹಾಡ ಕೇಳಿರ ಮರಬೇಕ ಮರ ಮರ. ಸಾತ್ಪುರ ಶಿವನ ಸಾಹಿತ್ಯ ಕೇಳಾಕ ಇರ್ತಾವ ಮಧುರ. ಸಾತ್ಪುರ ಶಿವನ ಸಾಹಿತ್ಯ ಕೇಳಾಕ ಇರ್ತಾವ ಮಧುರ. ಪರಸು ಕೋಲೂರ ಅಭಿಮಾನಿ ನೀ ತಿಳಿಬ್ಯಾಡ ಹಗರ, ನಮ್ದ ಪಿ ಕೆ ಸರ್ಕಾರ. ಹುಟ್ಟಿದ ಊರ ಬ್ಯಾಸರ ಆಗೇತಿ ಗೆಳತಿ ನೀ ಬಿಟ್ಟ ಮ್ಯಾಗ. ನೀನಿಲ್ದ ಹೊತ್ತ ಹೆಂಗ ತೊಲಿಲೆ ನಮ್ಮ ಊರೊಳಗ.
जलने वालों को और जलाना बाकी है। एम के सरकार, एम के सरकार, one and only M K सरकार, एम के।